ಬರ್ತೈತಿ, ಯೌವನಕ್ಕೆ ಬರ್ತೈತಿ. ಆಮೇಲೆ ಯೌವನ ಆಗಿಂದ ಪುನರಪಿ ವೃದ್ಧತೆ ಆದಂತೆ ಮುಪ್ಪಾವಸ್ಥೆ ಬರ್ತೈತಿ. ಅದಕ್ಕೆ ಪುನರಪಿ ಜನನಂ ಪುರನ್ ಪುನರಪಿ ಮರಣಂ ಪುನರಪಿ ಜನನಿ ಜಠರೆ ಶಯನಂ. ಇದು ಯಾವಾಗಿದ್ರು ಹುಟ್ಕೋತ ಐತಿ, ಯಾವಾಗಿದ್ರು ಸಾಯ್ಕೋತೂ ಐತಿ. ಯಾವುದು ಸಾಯ್ತೈತಿ, ಒಂದು ಕಡೆ ಸಾಯ್ತೈತಿ, ಒಂದು ಕಡೆ ಹುಟ್ಟುತ್ತ. ಒಂದು ಕಡೆ ಸಾಗರ ಬಂದು ಮುಚ್ಚಿ ಹೋಗ್ಬಿಡ್ತೈತಿ, ಇನ್ನೊಂದು ಕಡೆ ಇನ್ನೊಂದು ದೀಪ ಎದ್ದಿರ್ತೈತಿ. ಒಂದು ಕಡೆ ಮುಳುಗ್ತಾವು, ಇನ್ನೊಂದು ಕಡೆ ಹುಡ್ತಾವು. ಈಗ ಎಷ್ಟೋ ಸುನಾಮಿ ಬಂದು ಊರಿಗೂರು ಮುಚ್ಚೋದು, ಆದರೂ ಅವರು ಇನ್ನೊಂದು ಕಡೆ ಬಂದದಾರಿಲ್ಲ, ಅಲ್ಲೇ ಮುಚ್ಚೋತು, ಇಲ್ಲೇ ಬೆಳಕ್ತು, ಗುಡ್ಡಿದ್ದು ಮತ್ತೆ ತೆಗೆದ್ರು, ಮತ್ತೆ ನೆಲ ಮಾಡಿದ್ರು. ಇದ್ರಂಗ ಎಲ್ಲೋ ಹುಟ್ಟುತ್ತ ಎಲ್ಲೋ ಸಾಯ್ತೈತಿ. ಇದು ಹುಟ್ಟುದು ಸಾಯುದು ಶರೀರಕ್ಕೈತಿ, ಆದ್ರೆ ನಿನ್ನೊಳಗಿರ್ತಕ್ಕಂಥ ಆ ಆತ್ಮನಿಗೆ ಇವು ಯಾವ ಸಂಬಂಧ ಇಲ್ಲ. ಅದಕ್ಕೆ ದೇವದಾನವರ ರಣರಂಗವಿದು ಅಂದ್ರವರು. ಇದ್ರೊಳಗ ಪಂಚ ಇಂದ್ರಿಯ ಇಂದ್ರಿಯಗಳು, ಪಂಚ ಜ್ಞಾನೇಂದ್ರಿಯಗಳು, ಪಂಚ ವಿಷಯಗಳು ಏನು ತುಂಬ್ಯಾವ ಇದ್ರೊಳಗ. ಇದು ದೇವದಾನವರ ರಣರಂಗ, ಒಬ್ರಿಗೊಬ್ರು ಸಂಬಂಧ ಇಲ್ಲ. ರಾಗ ಅಟಂಗಳು ಇವರ ಸೇನೆಗಳು. ಒಬ್ಬ ಪ್ರೀತಿ ಮಾಡಕ್ ಹೊಕ್ಕಣ, ಇನ್ನೊಬ್ಬ ಏ ಅದು ಬ್ಯಾಡ ಬಿಡು ಅಂತಾನ. ಒಬ್ಬ ಬೆಳಿಲಕ್ಕೆ ಹೊಕ್ಕಣ, ಇನ್ನೊಬ್ಬ ಜಗ್ಗ ಹೋಗ್ತಾನ. ಈ ತೆರನಾದಂಥ ಈ ಧ್ಯೇಯ ನಿನ್ನದು ಅಂತಿ ನೀನು, ಇದು ಆರು ವಿಕಾರಗಳಿಂದ ರಹಿತವಾದದ್ದು. ಆದ್ರೆ ನೀನಿರುವುದೇನೈತೆ ನೋಡು, ನಿರ್ವಿಕಾರ. ನೀನು ನಿರ್ವಿಕಾರದಿ, ನಿನಗ ಆಕಾರ ಅನ್ನೋದು ಯಾವುದೂ ಇಲ್ಲ. ಯಾಕಂದ್ರೆ ಈ ಶರೀರ ಹುಟ್ಟಿತ್ತು, ಇತ್ತು, ಬೆಳೀತು, ಯೌವನಕ್ಕೆ ಬಂತು, ಮತ್ತ ಮುಪ್ಪಾಯ್ತು, ಕೊನೆಗೆ ಇಲ್ದಂಗಾತು. ಆದ್ರೆ ಆಕಾರ ಇದ್ದದ್ದು ನಾಶ ಆಕ್ಕವು, ಆಕಾರ ಇರ್ಲಾರ್ದಕ್ಕ ನಾಶ ಎಂಬುದು ಇಲ್ವೇ ಇಲ್ಲ. ಇನಿತು ವಿಕೃತಯುಳ್ಳ ಈ ತನುವಿದು ತನ್ನದೆನಿಪ ತಾನು ಹಂಭ್ರಮೆಯಿಂದ. ಇದು ಇಷ್ಟು ವಿಕೃತಿ ಇದ್ದು ಸಹಿತ ನಾಶ ಆಗುದು ಗೊತ್ತೈತಿ ಅಂತಿರ್ತೀವಿ ನಾವು ಸ್ಮಶಾನಕ್ಕೆ ಹೋಗಿಂದ. ಏ ಈಗ ಅವ ಹೋಗ್ಯಾನ, ಅವನಿಂದ ನಮ್ಮ ಪಾಳೆ ಐತಳ ಅಂತೀವಿ ನಾವು. ಆದ್ರೆ ಸ್ಮಶಾನ ದಾಟಿ ಬಂದಿಂದ ಆ ಮಾತು ಬರ್ತಾನ ನಮಗ್ ನೆನಪಿಗೆ. ಮತ್ತ ಸ್ಮಶಾನದೊಳಗ ಯಾಕೆ ಬಂತಪ್ಪ? ನಿಜವಾದದ್ದನ್ನು ನೀ ಅಲ್ಲಿ ಕಂಡು ಹಿಡಿದಿ. ಎಷ್ಟೊತ್ತಿದ್ರು ನಾವು ಒಂದಿಲ್ಲ ಒಂದಿನ ಅದ್ರಾಗ ಹೋಗೋರ ಅಲ್ಪ, ಅದ ಅಲ್ಪ ನಮ್ಮ ಆಸ್ತಿ, ಅದ ಅಲ್ಪ ನಮ್ಮ ಜಾಗ, ಕೊನೆಯ ಜಾಗ ಅನ್ನೋದು. ಈ ತೆರನಾದಂಥ ವಿಕೃತಿ ಉಳ್ಳ ಈ ತನುವಿದು ತನ್ನದೆನಿಪ. ಗೊತ್ತಿದ್ದು ಇಂದಿಲ್ಲ ನಾಳೆ ನಾನು ಸಾಯವನ್ನೋದು ಗೊತ್ತೈತಿ, ಯಾರಿಗ್ ಗೊತ್ತಿಲ್ಲ?
ಎಲ್ಲರಿಗೂ ಗೊತ್ತೈತಿ. ಮತ್ತೆ ನೆನಪಿಗೆ ತಗೋತಾನ ನಾವ ಮ್ಯಾಗ ಮ್ಯಾಗದು, ನಾನು ಸಾಯವನಪ್ಪ, ಸಾವು ನನ್ನಿಂದ ಐತೆ ಅನ್ನೋದು ಇಲ್ಲ. ಯಾಕ? ತನ್ನದೇ ಆದ ವೃತ್ತಿಯೊಳಗ ಇವ ಈ ಜಗತ್ತಿನೊಳಗ ಬಿದ್ದು ಬಿಟ್ಟಿರ್ತಾನ, ಅದು ಗೊತ್ತ ಆಗುದಿಲ್ಲ, ಅದು ಮರೆ ಮಾಚಿ ಬಿಡ್ತೈತಿ. ಹೀಗೆ ತನುವಿದು ತನ್ನದೆನಿಪ ತಾನೆಂಬ ಅಹಂಭ್ರಮೆಯಿಂದ, ಇವು ಭ್ರಮೆದಿಂದ ಇವು. ಏ ನಾಳೆ ನಾಳೆ ನಾ ಬರ್ತೀನ ಅಂತ ನೀವ ಏನ್ ಗ್ಯಾರಂಟಿ ಐತಿಪ್ಪ ಇವ ನಾಳೆ ಬರ್ತಾನ ಅನ್ನೋದು, ಆದ್ರೂ ಹೇಳ್ತಾನ, ಭ್ರಮನ ಆಗುದಿಲ್ಲ ಇದು. ಹೀಗೆ ಜನಿಸುವ ಆತನು ಆ ಧರ್ಮ ಆ ಜೀವನಿಗೆ ಅನುದಿನ ಎಡೆವರಿಯದೆ. ಇವು ಏನು ಅದಾವು ಗುಣಾಂಶಗಳು ಎಂದು ಈ ಶರೀರಕ್ಕೆ ಬಿಡುವುದೇ ಇಲ್ಲ. ಏ ಇಂದಿಲ್ಲ ನಾಳೆ ನಾನು ಅಲ್ಲಿ ಬರ್ತೀನ ಅಂತಾನ, ಇನ್ನೊಂದ್ ತಾಸಿಗೆ ಅವನ ಇರುದಿಲ್ಲ, ಎಲ್ಲಿ ಬರ್ತಾನಿವ? ಎಲ್ಲ ಗೊತ್ತೈತಿ. ನಾನು ಮುಂದೆ ಈ ಸುಡಗಾಡ್ನಾಗ ಇಲ್ಲೇ ಐತ್ ನಮ್ಮ ಆಸ್ತಿ ಅಂತಾನ, ನಂದು ಜಗನು ಇಲ್ಲೇ ಐತ್ ಅಂತಾನ. ಆದ್ರ ಸ್ಮಶಾನ ದಾಟಿ ಬಂದ್ಗಳನ ಎಲ್ಲಾನು ಮರೆ ಮಾಡ್ತಾನ. ಏ ಅವ ಏನಾದ್ ನೋಡು ಹೋಗು ನಡಿ ಅಂತ. ಮತ್ ಈ ತೆರನಾದಂತ ಎಲ್ಲ ಭ್ರಮೆಯೊಳಗ ತಾನಾಗಿ ಎಡೆವರಿಯದೆ ಬಿಟ್ಟು ಬಿಡಲಾರ್ದಂಗ ಈ ಶರೀರ ನಾನ ಅಂತಂದು ತಿಳಿದಿರ್ತಾನ. ಆದ್ರ ಆ ಶರೀರ ಎಂದಿಗೂ ನೀನು ಅಲ್ಲ. ನಿನ್ನ ರೂಪ ಹೆಂಗೈತಂದ್ರ ನಿರಂಕಾರ, ನಿರ್ವಾಣ, ನಿರ್ಯಾತ ಇದ್ದಂಗೈತಿ ನಿಂದು. ಹೀಗೆ ನಿಯತದಿಂದ ಅರಿಯದ ಅನ್ನಮಯ ಕೋಶ, ಮತ್ತಿದ್ರೊಳಗೆ ಐದು ಕೋಶಗಳು ಅದಾವ. ನಾನ ನಾನು ಅಂತ ಬಡ್ದಾಡ್ತೀಯಲ್ಲ ನೀನು, ಇದು ಅನ್ನ ದಿನಾ ನಿನಗೆ ಬೀಳಾಕತ್ತೈತಂತ ನೀನ್ ನಡೆದಾಡಕತ್ತಿ. ಅದಕ್ಕ ದೇಹವೆಂಬುದು ಕುದುರೆ, ಆತ್ಮ ಅದರ ಹಾರೋಯಿ. ಉಪವಾಸವಿರಿಸಿದರೆ, ಈಗ ಕುದುರೆ ಮಸ್ತ್ ಐತಪ್ಪ ನಮ್ದು ಕುದುರೆ ಅಂತೀವಿ ನಾವು, ಚಪ್ಪರ್ಸ್ತೀವಿ ಅದಕ್ಕೆ. ಅದಕ್ಕೆ ತಿನ್ನಾಕ ಹಾಕ್ಲಿಲ್ಲ ಅಂದ್ರೆ ನಾವು ಓಡಂದ್ರೆ ಓಡತ್ತನದು. ಹಂಗ ಇದನ್ನು ದೇಹವೆಂಬುದು ಒಂದು ಕುದುರೆನ ಇದು. ಇದಕ್ಕೆ ಆರೋ ಯಾರು ನಡ್ಸೋ ಒಬ್ಬ ಬೇಕಲ್ಲ, ನಡ್ಸೋವ ಆತ್ಮ. ಉಪವಾಸವಿರಿಸಿದ್ರೆ ಇದಕ್ಕೆ ಅನ್ನನ ಹಾಕ್ಲಿಲ್ಲಪ್ಪ ಈ ದೇಹಕ್ಕ, ಎದ್ದು ಹೋಗಂದ್ರೆ ಎದ್ದು ಹೋಗುತ್ತಾನ, ಓಡಂದ್ರೆ ಓಡುತ್ತಾನ ಇಲ್ಲ. ಈ ತೆರನಾದಂತ ಒಂದು ಅನ್ನಮಯ ಕೋಶ ಅದು ಗಟ್ಟಿಯಾಗಿ ಇರ್ತೈತಿ. ಹಾಗೂ ಪ್ರಾಣಮಯ ಕೋಶ, ಈ ಪ್ರಾಣವಾಯು ಐತೆ ಅಂತ ನಾವು ಮಾತಾಡ್ತೀವಿ. ಕೈ ಹೋದ್ರು ಇನ್ನೊಂದು ಕೈಲೇ ಕೆಲಸ ಮಾಡ್ತೀವಿ, ಒಂದು ಕಾಲು ಹೋದ್ರು ಒಂದು ಕಾಲಿಲಿದ್ದು ನಡಿತೀವಿ, ಒಂದು ಕಣ್ಣು ಹೋತಂದ್ರು ಒಂದು ಕಣ್ಣಿಲಿದ್ದು ನೋಡ್ತೀವಿ. ಆದ್ರ ಬಾಯಿ ಹೋತಂತಂದ್ರು ಸೊನ್ನಿ ಮಾಡ್ಯಾರ ಕೆಲಸ ಮಾಡಿಸ್ಕೋತೀವಿ ನಾವು ಕಡೆಗ. ಮತ್ತ ಪ್ರಾಣವಾಯುನ ಹೋತಂದ್ರ ಏನೂ ಮಾಡಕ ಸಾಧ್ಯ ಇಲ್ಲ. ಅದರಂತೆ ಇನ್ನೊಂದು ಮನೋಮಯ ಕೋಶ. ಈ ಮನಸ್ಸ ನಮಗ ಅಲ್ಲೋಲ ಕಲ್ಲೋಲ ಮಾಡುದು, ಸಂಕಲ್ಪ ವಿಕಲ್ಪ ಎಲ್ಲ ವಿಕೃತಿ ನಮಗ್ ಮಾಡುದು ಇದು ಮನಸ್ಸ. ಮತ್ತ ಎಲ್ಲ ಈ ಇಪ್ಪತ್ತೈದು ತತ್ವಗಳು ಕೂಡ ಮನಸ್ಸಿನಲ್ಲಿ ಕೇಂದ್ರೀಕೃತವಾಗ್ಯಾವ. ಇಪ್ಪತ್ತೈದು ಮಂದಿಗೂ ತನ್ನ ಆಳ ಮಾಡ್ಕೊಂಡು ಇದು ಮನಸ್ಸು ನಡಿತೈತಿ. ಮನಸ್ಸ ಈ ದೇಹಕ್ಕ ಮೂಲವಾದದ್ದು. ರಾಜ ಅಂತಂದ್ರ ಮನಸ್ಸ ಇದಕ್ಕ. ಉಳಿಕಿದ್ದು ಇಪ್ಪತ್ನಾಲ್ಕು ತತ್ವಗಳು ಏನದ ನೋಡು, ಆ ಮನಸ್ಸಿನ ಸೇನಾನಿಗಳು. ಈಗ ನಾ ಮನಸ್ಸು ಮಾಡಿದ್ರೆ ಕಣ್ಣಿಲ್ಲಿದ್ ನಾನು ನೋಡ್ತೀನಿ, ಏ ನಾನು ನೋಡುದಿಲ್ಪ ಅಂತಂದ್ರ ನಾ ಕಣ್ಣು ಮುಚ್ಚಿಬಿಡ್ತೀನಿ. ನನಗೆ ಕೇಳುದಿಲ್ಪ ಅಂತಂದ್ರ ಮನಸ್ಸ ಅದು. ನಾ ತಿನ್ನುದಿಲ್ಪ ಅಂದ್ರು ಅದು ಮನಸ್ಸ. ನಾ ಮುಟ್ಟುದಿಲ್ಪ ಇದು ಹೊಲಸೈತೆ ಅನ್ನೋದು ಮನಸ್ಸ. ನಾ ಇದು ತಿಂತೀನಪ್ಪ ನನಗೆ ಬೇಕಾಗೈತಂದ್ರು ಇದು ಮನಸ್ಸ. ಈ ತೆರನಾದಂಥ ಮನೋಮಯ ಕೋಶ ಮತ್ತು ವಿಜ್ಞಾನಮಯ ಕೋಶ ಮತ್ತು ಗಟ್ಟಿ ಮಾಡ್ಬೇಕಲ್ಲ ಅದು. ಮತ್ತು ಆನಂದಮಯ ಕೋಶ. ನಾವು ಸುಖದಿಂದ ಅದೀವಿ, ಆನಂದದಿಂದನ ಅದೀವಿ. ಏ ಏನೇ ಸುಖ ಅಂತೀವಿ ಮತ್ ಬಾಯಿ ಮಾತಿಲ್ಲ. ಮತ್ತ ಸುಖನೇ ಇರ್ಲಿಲ್ಲ ಅಂತಂದ್ರ ನೀ ಹೆಂಗ ನಡೆದಾಡ್ತಿ, ಹೆಂಗ ತಿಂತಿ, ಹೆಂಗ ಮಕ್ಕೋತಿ? ಸತತ ದುಃಖದೊಳಗ ಅದೇನ್ ನೀನು? ಇಲ್ಲ. ಸಾವಿರ ಪಟ್ಟು ಸುಖ ಐತ್ ನಿನಗ. ಸಾಸಿವೆಯಷ್ಟು ಸ್ವಲ್ಪ ದುಃಖ ಬಂದ್ರ ಏ ದುಃಖದೊಳಗ ಬಿದ್ದು ಬಿಟ್ಟು ನಾವು, ನಮಗ್ ನೋಡೋರು ಯಾರು, ನಮಗ್ ಎತ್ತವ್ರು ಯಾರು, ನಮಗ್ ತಿಳಿದಂಗ ಆಗೈತಿ, ಇವತ್ತಿರ್ತೀವೋ ನಾಳೆ ಯಾವ ಬೀಜಕ್ಕಿರ್ತೀವೋ ನಾವು ಅನ್ನುವಂಗ ನಾವು ಪೇಚಾಡಿ ಬಿಡ್ತೀವಿ. ಈಗ ಇದ ವಾರನ್ಯಾಗ ನಾವು ಆರಾಮ ತಿನ್ಕೋತ ಉಣ್ಕೋತದೀವಿ. ಕೊನೆ ದಿನಕ್ಕ ಒಂದು ಸ್ವಲ್ಪ ಏನಾರು ದುಃಖ ಬಂತಂದ್ರ ಅದು ಆರು ದಿನ ಏನ್ ನಾವು ಸಂತೋಷದಿಂದ ಇರ್ತೀವಿ, ಎಲ್ಲಾನು ಮರೆ ಮಾಚಿಬಿಡ್ತೀವಿ ಆ ದುಃಖದೊಳಗ. ಈ ತೆರನಾದಂಥ ಅನ್ನಮಯ ಕೋಶ, ಪ್ರಾಣಮಯ ಕೋಶ ಮತ್ತು ಮನೋಮಯ ಕೋಶ, ವಿಜ್ಞಾನಮಯ ಕೋಶ, ಆನಂದಮಯ ಕೋಶ ಎಂಬ ಐದು ಕೋಶಗಳು ಈ ದೇಹದೊಳಗ ಅದಾವ. ಅವು ಎಲ್ಲವೂ ನಮಗ ಭ್ರಾಂತಿಯನ್ನು ನೀಡುವ ಅದಾವು. ಆದ್ರೆ ಎಲ್ಲ ಕೋಶಗಳನ್ನು ಬಿಟ್ಟವ ಒಬ್ಬವ ಅದಾನ. ಈ ರೀತಿ ತೋರ್ಪವು. ಅವು ಹೆಂಗದಾವಪ್ಪ ಅಂತಂದ್ರ ಒಂದು ಸ್ಥಿತಿ. ಅನ್ನ ಹಾಕ್ತೀವಿ ನಾವು, ಅದು ಹೋಗಿ ಒಂದ್ ಕಡೆ ಸ್ಟೋರೇಜ್ ಆಗ್ಬಿಡ್ತೈತಿ ನಮ್ಮ ಹೊಟ್ಟಿಯೊಳಗ ಅನ್ನ ಹೋಗಿ, ಅದು ಅನ್ನಮಯ ಕೋಶ. ಇನ್ನೊಂದು ಚೇಷ್ಟೆ, ಅದು ಯಾವ ರೀತಿ ಅಂತಂತಂದ್ರೆ ಇದ್ದಲ್ಲಿಂದ ಇನ್ನೊಂದು ಕಡೆ ಒಯ್ದು ಒಗಿತೈತೆ ಅದು. ಹಾಗೂ ಮೂರನೇದ್ದು ಸಂಶಯ, ಅಂದ್ರೆ ಮನೋಮಯ, ಅದು ಮನೋಮಯ ಕೋಶ.
ಒಂದು ಸಂಕಲ್ಪ, ಒಂದು ವಿಕಲ್ಪ ಮಾಡ್ತೈತಿ ಮತ್ತು ಸಂಶಯ ಭ್ರಾಂತಿಯನ್ನು ಹಿಡಿತೈತಿ. ಇನ್ನೊಂದು ವಿಚಿತ್ರ ಜ್ಞಾನ, ಆಶ್ಚರ್ಯಚಕಿತ ಆಕ್ಕಿ ಒಮ್ಮೆಮ್ಮೆ, ಏ ಏನಪ್ಪ ಇಂಥ ನಾನು ನೋಡೇ ಇಲ್ಲ ಅಂತೀವಿ ನಾವು. ಈ ತೆರನಾದಂಥ ಐದು ಕೋಶಗಳು ಕೂಡ ಇದ್ದಲ್ಲೇನ ಇರುವುದಿಲ್ಲ ಇವು, ಮತ್ತು ಒಂದಕ್ಕೊಂದು ಸಂಬಂಧ ಇಲ್ಲ. ಆದ್ರೆ ಒಂದು ಮಾಡಿದ್ದು ಅದ್ರ ಮುಂದಲ್ದು ಒಯ್ದು ಮುಟ್ಟಿಸ್ತೈತಿ, ಅದು ಇನ್ನೊಂದಕ್ಕೆ ಮುಂದೆ ಮುಟ್ಟಿಸ್ತೈತಿ. ಹಿಂಗ ಒಂದೊಂದು ಒಂದೊಂದು ಮುಟ್ಟಿಸ್ತಾವ. ಅಂದ್ರ ಇದ್ದಲ್ಲೇ ಇದ್ದು ಜನನ ಮರಣಾದಿಗಳಿಗೆ ಈಡಾಗುವುದು ಇದು ಅನ್ನಮಯ ಕೋಶ. ಮತ್ತು ಪ್ರಾಣಮಯ ಕೋಶ ಅಂತಂದ್ರೆ ಚಲಿಸ್ತೈತದು, ಗಮನಾಗಮನ ಉಳ್ಳದ್ದಾಗತ್ತ. ಒಂದ ಕಡೆ ಪ್ರಾಣವಾಯು ನಿಲ್ಲುವುದಿಲ್ಲ. ಗಾಳಿ ಎಲ್ಲರೂ ಒಂದ ಕಡೆ ನಿಲ್ಲುತ್ತನ? ಇಲ್ಲ, ಅದು ಚಲನಾಶಕ್ತಿ. ಮತ್ತು ಆ ಗಾಳಿಯಿಂದ, ಆ ಪ್ರಾಣವಾಯುವಿನಿಂದ ನಮ್ಮಲ್ಲಿ ಹಸಿವು ನೀರಡಿಕೆ ಉಂಟಾಗುತ್ತೆ. ಎಷ್ಟು ಜಳ ಆಯ್ತು ನೋಡಿ, ಸ್ವಲ್ಪ ನೀರು ಕೊಡು ಅಂತೀವಿ. ಈ ತೆರನಾದಂಥ ಮತ್ತು ಮನೋಮಯ ಮನೋಮಯ ಕೋಶ, ಈ ಪ್ರಾಣಮಯ ಕೋಶದೊಳಗ ಮನೋಮಯ ಇರ್ತೈತಿ. ಒಂದು ಸಂಕಲ್ಪ, ಒಂದು ವಿಕಲ್ಪವನ್ನು ಮಾಡಿಕೊಡ್ತೈತಿ. ಇನ್ನೊಂದು ವಿಜ್ಞಾನಮಯ ಕೋಶ ಅಂದ್ರ ಅನೇಕ ಜ್ಞಾನಗಳಿಂದ ಕೂಡಿಕೊಂಡೈತಿ ಇದು. ನಾವಂತೀವಿ, ಅಲ್ಲೋ ನೀ ಕಲ್ತಿದ್ದ ಬೇರೆ, ನೀ ಮಾಡೋದ ಬೇರೆ ಅಲ್ಲೋ ಅಂತೀನಿ. ಏ ಅದು ಮೊದಲಿಂದ ಗೊತ್ತೈತೆ ನಂಗೆ. ಹೆಂಗೆ ಗೊತ್ತೈತಪ್ಪ? ಕಲ್ತಿಯೇನು? ಎಲ್ಲಾರು ಕಲ್ತ ಶಾಣರಾಗ್ಯಾರೇನು? ಎಲ್ಲಾರು ವಿಜ್ಞಾನಿಗಳು ಕಲ್ತವ್ರ ಅದಾರೇನು? ಜ್ಞಾನಿಗಳು ಕಲ್ತವ್ರ ಅದಾರೇನು? ಆದ್ರೂ ಅವ್ರು ಶಾಣ್ಯರ ಅದಾರಿಲ್ಲ. ಹಿಂಗ ವಿಚಿತ್ರತೆ ಅದಾರೋ ಶರೀರಗಳು ಒಂದೊಂದು. ಹಾಗೂ ಆನಂದಮಯ ಕೋಶ, ಇದು ವಿಷಯಗಳ ಒಂದು ಭಾಗವೇ ಇದು. ಚಲೋದನ್ನ ಉಣ್ಬೇಕಂತೈತಿ, ಚಲೋದನ್ನ ಉಡ್ಬೇಕನ್ನಿಸ್ತೈತಿ. ನಾ ಎಲ್ಲಾರ್ಕಿನ ನಾನ ಸಂತೋಷ ಇರಬೇಕು, ಎಲ್ಲಾರ್ಕಿನ ನಾನ ದೊಡ್ಡ ಇರಬೇಕು. ಇದು ಆನಂದಮಯದ ಕೋಶ. ಈ ತೆರನಾದಂಥ ಇದು ಜೀವಭ್ರಾಂತಿಯಿಂದ ತೋರುವುದು. ಇವೆಲ್ಲವೂ ಭ್ರಾಂತಿನ ಈ ಜೀವಕ್ಕೆ. ಅದಕ್ಕೆ ಈತ ಸ್ಥೂಲ ಸೂಕ್ಷ್ಮ ಎಂದು ತಿಳಿಯುವನು. ನಾ ಮಾಡಿನ್ ನೋಡು, ನಾ ನೋಡಿನ್ ನೋಡು, ನನ್ನ ಕನಸು ಇಂಥದ್ದು ಬಿತ್ತು ನೋಡು ಅಂತಂದು ತಾನ ತಿಳಿ ಹೇಳ್ತಾನಿವ. ಹೀಗೆ ಜೀವ ಭ್ರಾಂತಿಯಿಂದ ಇಂದ್ರಿಯ ವಶವಾಗಿ. ಇವು ಎದಕ್ಕೆ ವಶ ಆಗ್ಯಾನಪ್ಪ ಇವ ಅಂತಂದ್ರೆ ಜೀವ ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ, ಇವು ಐದು ಇಂದ್ರಿಯಗಳಿಗೆ ವಶತಾಗಿ ಮುಂದೊದಗುವ ಸೂಕ್ಷ್ಮತನು. ಹಗಲ್ನೊಳಗ ತಿಂತಾನ, ಉಣ್ತಾನ, ನೋಡ್ತಾನ, ಖುಷಿ ಪಡ್ತಾನ, ದುಃಖ ಪಡ್ತಾನ, ಕೊಡ್ತಾನ, ತಗೋತಾನ, ಎಲ್ಲಾನು ಮಾಡ್ತಾನ.
ಆದ್ರೆ ರಾತ್ರಿ ಸೂಕ್ಷ್ಮ ತನು ತಿಳಿತಾನಿವ, ಹೊರಗಿಂದು ಬಿಡ್ತಾನ. ಆ ಮನಸ್ಸಿನ ಆಳದಿಂದ ಸೂಕ್ಷ್ಮ ತನು ತಿಳಿದು ಕೇವಲ ಮಾಡಿದ್ದನ್ನು ಕನಸಿನಲ್ಲಿ ಕಾಣ್ತಾನ. ಕನಸಿನೊಳಗೂ ಹೆದರ್ತಾನ, ಕನಸಿನೊಳಗೂ ಸಂತೋಷ ಪಡ್ತಾನ, ಕನಸಿನೊಳಗೂ ತಾನೂ ಸಾಯ್ತಾನ, ಇನ್ನೊಬ್ಬರನ್ನು ಸಾಯ ಹೊಡಿತಾನ ಎಲ್ಲ. ಆದ್ರೆ ಅವು ನಿಜ ಏನು? ಯಾವುದು ನಿಜ? ಏ ಕನಸು ಬಿದ್ದೈತ ಹಂಗ ಹೆದರ್ತಾನವ, ಕನಸು ಬಿದ್ದೈತದು ಅಂತ. ಈ ತೆರನಾದಂಥ ಸ್ಥೂಲವನ್ನು ಹಾಗೂ ಸೂಕ್ಷ್ಮತನವನ್ನು ಭಾವಗಳ ನಾನೆಂಬ ಭಾವ ಭ್ರಾಂತಿಯಿಂದ ಕಾಣಿಪದು ನೋಡು. ಏ ನನಗ ಅದು ಕುತ್ತಿಗೆ ಇಚಿಕ್ದಂಗಾತು, ಅದಕ್ಕೆ ನಾನು ಹೆದರಿದೆ. ಯಾರು ಇಚಿಗ್ಯಾರ? ಯಾರೂ ಇಲ್ಲ ಅಲ್ಲಿ, ಅಲ್ಲಿ ಇಲ್ಲ ಇಲ್ಲ ಯಾರು ಇಚಿಗವರು ಯಾರೂ ಇಲ್ಲ ಅಲ್ಲಿ, ಇಚಿಗಿದವರು ಇಲ್ಲ. ಆದ್ರೂ ಅದು ಭ್ರಾಂತಿನ ಹೌದು. ಹೇ ಬಡ ಬಡಿಸ್ತಿರ್ತೈತೆ ಅದು ರಾತ್ರಿ ಅಂತೀವಿ ನಾವು. ಈ ತೆರನಾದಂಥ ಹಲವಾರು ತೆರನಾಗಿ ಇನಿಯಳೆ ಇದು ತೋರುವ ತನು, ಇದು ಕಣ್ಣಿಗೆ ಕಾಣುವ ತನು. ಆದರೆ ಇದರೊಳಗಿರ್ತಕ್ಕಂಥ ಆತ್ಮ ನಿರಾಕಾರ ಸ್ವರೂಪ. ಇದು ಆ ತನುವಿನ ಶಕ್ತಿಗಳು ಎನಿಪ ಅದರಿಂದ ಸೂಕ್ಷ್ಮ ತನುವಿದು ಜನಿಪುದು ಅಂದ್ರವರು. ಆ ಸೂಕ್ಷ್ಮ ತನು ಯಾವುದರಿಂದ ಐತಂತಂದ್ರೆ ಕರ್ಮೇಂದ್ರಿಯಗಳು ಕೆಲಸ ಮಾಡ್ಬೇಕಂದ್ರೂ ಸೂಕ್ಷ್ಮ ತನು ಬೇಕು. ಸಕಲ ಇಂದ್ರಿಯಗಳು ಗೋಚರಾಗಿ ಮಾಡ್ಬೇಕಂತಂದ್ರು ಸೂಕ್ಷ್ಮ ತನು ಬೇಕು. ಮನಸ್ಸು ಕೆಲಸ ಮಾಡ್ಬೇಕಂದ್ರೂ ಸೂಕ್ಷ್ಮ ತನುವಿನಿಂದ. ಇವು ಹದಿನೇಳು ತತ್ವಗಳಿಂದ ಕೂಡೈತಿ ಇವು ಸೂಕ್ಷ್ಮ ತನು. ಐದು ಕರ್ಮೇಂದ್ರಿಯಗಳು, ವಾಕ್, ಪಾಣಿ, ಕೈ, ಕಾಲು, ಪಾದ, ಗುದ, ಗುಹ್ಯ ಐದು. ಮತ್ತು ಐದು ಜ್ಞಾನೇಂದ್ರಿಯಗಳು, ಚಕ್ಷು, ಶ್ರೋತ್ರ, ಜೀಯ, ಘ್ರಾಣ, ಚರ್ಮ. ಮತ್ತು ಐದು ಪ್ರಾಣಗಳು, ವ್ಯಾನ, ಸಮಾನ, ಅಪಾನ, ಉದಾನ, ಪ್ರಾಣ. ಮತ್ತು ಒಂದು ಮನಸ್ಸು, ಒಂದು ಬುದ್ಧಿ. ಈ ಹದಿನಾಲ್ಕು ರಿಂದ ಈ ಸೂಕ್ಷ್ಮತನು ತಯಾರಾಗೈತಿ. ಜನಿಪುದು ಮನವೊಂದರಿಂದ. ಇವು ಎಲ್ಲ ಕೆಲಸ ಮಾಡ್ಬೇಕಂದ್ರೆ ಮನಸ್ಸು ಒಂದ ಅಲ್ಲಿ. ಕನಸಿನೊಳಗೆ ಮನಸ್ಸು ಒಂದ ಜಾಗ್ರ ಇರ್ತಾನೆ, ಮತ್ತು ಯಾವ ಜಾಗ್ರ ಇರುದಿಲ್ಲ. ಮನದಿಂದ ಆ ಜೀವಂಗೆ ಘನ ವಿ ವಿಚಿತ್ರಾನು ರೂಪಿತ ಮಾಗಿ, ಏನೇನು ವಿಚಿತ್ರ ವಿಚಿತ್ರನ್ನ ಕಾಣ್ತಾನ. ಅದಕ್ಕೆ ಆ ಬ್ರಹ್ಮ ಯಾವ ರೀತಿ ಐತಂತಂದ್ರ ಬೀಜದೊಳಗೆ ವೃಕ್ಷ ಅಡಗಿ. ಈಗ ಒಂದು ಬೀಜ ತಂದಿರ್ತಾನ ನಾವು ಜೋಳ ಬಿತ್ತಾಕ, ಜೋಳದೊಳಗೆ ಅದು ಬೆಳೆ ಐತನ ಕಂಡು ಬರ್ತೈತನ ನಮಗ. ಒಂದ ಜೋಳಲಿದ್ದು ಸಾವಿರ ಕಾಳು ಅದ್ರ ಕಂಡು ಬರ್ತಾವ ನಮಗ ಮೊದಲ ಬಿತ್ತುಕಿನ ಮೊದಲ. ಆದರೂ ಅದರಿಂದ ಬೆಳಿತೈತಿಲ್ಲ ಒಂದು, ಅದರಿಂದ ಸಾವಿರ ಕಾಳು ಉಣ್ತೀವಿಲ್ಲ, ಅದರಿಂದ ಹೆಮ್ಮರ ಆಗುತ್ತದು. ಎಲಿ ಇರ್ತಾವ, ಟೊಂಗೆಗಳು ಇರ್ತಾವ, ಹಣ್ಣು ಕೊಡ್ತೈತಿ. ಅವು ಎಲ್ಲ ಆ ಬೀಜನೊಳಗೆ ನೋಡಕ್ ಸಾಧ್ಯತನ ಇಲ್ಲ. ಬೀಜ ಬಿಟ್ಟು ಗಿಡ ಇರಾಕ್ ಸಾಧ್ಯತನ?
ಇಲ್ಲ. ಹಂಗ ನಿನ್ನ ಬಿಟ್ಟು ಆತ್ಮ ಇಲ್ಲ, ಮಣ್ಣ ಬಿಟ್ಟು ಮಡಕೆ ಇಲ್ಲ, ಬಂಗಾರ ಬಿಟ್ಟು ಇವು ಚೈನಾ ಉಂಗುರ ಯಾವ ಆಭರಣಗಳು ಇಲ್ಲ. ಅದರಂತೆ ಬೀಜದೊಳಗೆ ವೃಕ್ಷ ಅಡಗಿ, ಅದಕ್ಕ ಮರತನ ಹೆತ್ತ ಬೀಜವನ್ನಿಲ್ಲವೆನಿಸಿ ವಿಸ್ತರಿಸು ಒಂದದಿ. ಅದು ಮರ ಹೆಂಗ ಚಿಗುರು ಹೊಡೆದು ಮ್ಯಾಗ ಬೆಳೆಯಕತ್ತಂತಂದ್ರ ಬೀಜ ಕಾಣುತ್ತ ನಮಗವಾಗ ಇಲ್ಲ. ಮರಕ್ಕಿನ ಮೊದಲು ಬೀಜ ಇತ್ತು, ಆ ಬೀಜದಿಂದ ಅದು ಮರ ಬೆಳೀತು, ಕೊನೆಗೆ ಬೀಜ ಕಂಡು ಬರ್ತೈತ ನಮಗ ಇಲ್ಲ. ಹಂಗ ವಿಸ್ತರಿಸುವಂದದಿ ಸೃಷ್ಟಿ ತನ್ನ ಮೂಲವನ್ನು ಮರೆಮಾಚಿ ವಿಸ್ತರಿಸುವಂದದಿ. ಈ ಜಗತ್ತಿಗೆ ಮೂಲ ಪುರುಷ ಅದು ಚೈತನ್ಯ ಐತಿ, ಅದನ್ನ ಮರೆಮಾಚಿ ಇದು ಸೃಷ್ಟಿ ಹ್ಯಾಂಗ್ ಬೇಕಂಗ ಅಡ್ಡ ತಿಡ್ಡ ಎಲ್ಲಿ ಬೇಕಲ್ಲೇ ಬೆಳಿತೈತಿ ಇದು. ಅದಕ್ಕ ನೊರೆ ಸೃಷ್ಟಿ ಪಾಲ್ ಬ್ರಹ್ಮ ಅಂದ್ರ ಅವರು. ಈಗ ಮ್ಯಾಲಿದ್ದ ಹಿಂಗೆ ಚಾ ಎತ್ತೆತ್ತಿ ಎತ್ತೆತ್ತಿ ಹಾಕ್ತಿರ್ತಾನ, ಆ ಗ್ಲಾಸ್ ತುಂಬ ಚಾನ ಅಂತ ನೋಡ್ತೀವಿ ನಾವು. ಆದ್ರ ಆಮೇಲೆ ಸ್ವಲ್ಪ ಹೊತ್ತು ಅದು ಗ್ಲಾಸ್ ಇಳಿದಿಂದ ಅದ್ರ ಮ್ಯಾಲಿಂದ ಬುರುಗು ಹೋಗ್ಬಿಡ್ತೈತಿ, ಚಾ ಈಟ ಇರ್ತೈತಿ ಅದು. ನಾವು ಪೂರ ಚಾ ಅಂತ ತಿಳಿತೀವಿ, ಗ್ಲಾಸ್ ತುಂಬುತ್ತದು, ಅದು ಬುರುಗ್ ಹೋಗಿಂದ ಬುರುಗ್ ಕುಡಿಯಾಕ ಬರ್ತಾನ ಇಲ್ಲ. ಹಂಗ ಚೈತನ್ಯ ಅನ್ನೋದು ನಮ್ಮ ಶರೀರದೊಳಗೆ ಐತಿ, ಅದನ್ನ ನಾವು ಮರೆ ಮಾಚಿ ನಾನೆಂಬ ಅಹಂಕಾರದಿಂದ ಹೊರಗ ಮೆರೆಯಕತ್ತೀವಿ. ಅದಕ್ಕೆ ಬೀಜದೊಳಗೆ ವೃಕ್ಷ ಅಡಗಿ ಮೈದೋರದ ಪೋರ್ಜೆಯಿಂದ ಅಖಿಲ ಕರಣವೆಲ್ಲ. ಅದನ್ನು ಮುಚ್ಚಾಕಿ ಇವು ಕರಣಗಳು ಏನದ ನೋಡು, ನಾ ಮುಂದು ನಾ ಮುಂದು ಅಂತಂದು ಬರ್ತಾವು. ಕೊನೆಗೆ ರಾಜಿಪ ಅವಿದ್ಯೆಯೊಳಗೆ ಅಡಗಿರಲು, ಕೊನೆಗೆ ನಿದ್ದೆ ಬರ್ತೈತೆ ಅವಂಗ. ಕನಸು ಹೋಗಿ ನಿದ್ದೆ ಬಂತಂತಂದ್ರೆ ಯಾವ ಕರಣಗಳು ಅಲ್ಲಿಲ್ಲ, ಯಾವ ಇಂದ್ರಿಯಗಳು ಅಲ್ಲಿಲ್ಲ, ಯಾವ ಕರ್ಮೇಂದ್ರಿಗಳೂ ಇಲ್ಲ, ಮನಸ್ಸು ಇಲ್ಲ, ಬುದ್ಧಿನೂ ಇಲ್ಲ. ಕೇವಲ ಅವಿದ್ಯೆ ಆಗ ಕತ್ತಲೆ. ನಿದ್ದೆಯೊಳಗೆ ಎಲ್ಲಾನು ಮರೆತು ಬಿಡ್ತಾನ, ಅಡಗಿ ಹೋಗ್ಬಿಡ್ತಾನ. ಅದಕ್ಕೇನು ಅನ್ಬೇಕಂತಂದ್ರ ಕಾರಣ ದೇಹ ಅಂದ್ರ ಅವರು. ಹೀಗೆ ಭಾರೂಪ ಜೀವಾತ್ಮನು ಆ ಆರಬ್ಧ ಭೋಗಕ್ಕೆ ಕಾರಣನು. ತನ್ನ ವಾಸನಾ ಮೂಲಕ ಏನಿವ ಹಿಡ್ಕೊಂಡು ಹುಟ್ಟಿ ಬಂದಾನ, ಮತ್ತೆ ಆ ವಾಸನಾ ರೂಪಕ್ಕವ ತೆರಳಲೇಬೇಕು. ಈಗ ಕರ್ಪೂರ ಅದು ಏನ ನಾವು ಸ್ವಲ್ಪ ಸುಟ್ಟರು ಸಹಿತ ಅದು ವಾಸನೆ ಉಳಿತೈತಿ, ಆದ್ರೆ ಕರ್ಪೂರ ನೋಡ್ಲಿಕ್ಕೆ ಉಳಿತೈತನೋ? ಏ ಯಾರ ಕರ್ಪೂರ ಸುಟ್ಟಾರ ನೋಡಂತೀವಿ, ಕರ್ಪೂರ ನೋಡಾಕ ಸಿಗುದಿಲ್ಲ, ಆದ್ರ ವಾಸನೆ ಇದ್ದ ಇರ್ತೈತಿ. ಅದಕ್ಕೆ ಬೆಟ್ಟ ಕರ್ಪೂರ ಬೆಂದರು ಅದು ಕಾಣುವುದಿಲ್ಲ, ಆದ್ರೆ ಅದರ ವಾಸನ ಉಳಿದ ಬಿಟ್ಟಿರ್ತೈತಿ. ಅದರಂತೆ ವಾಸನಾ ರೂಪದಿಂದ ಪ್ರಾರಬ್ಧ ಕರ್ಮ ನಮಗ ಬಂದಿರ್ತಾವು. ಈ ಮೂರು ಶರೀರಗಳು ಮಾತ್ರ ಪ್ರಾರಬ್ಧ ಭೋಗವನ್ನು ಉಣ್ತಾವು. ಒಂದು ಸ್ಥೂಲ ಶರೀರ, ಒಂದು ಸೂಕ್ಷ್ಮ ಶರೀರ, ಇನ್ನೊಂದು ಕಾರಣ ಶರೀರ. ಸುಖ ದುಃಖವನ್ನು ಉಣ್ಬೇಕಂತಂದ್ರು ಇವ ಮೂರು ಶರೀರ. ಆದ್ರೆ ಇದರಲ್ಲಿರ್ತಕ್ಕಂಥ ನಿರಾಕಾರ ಸ್ವರೂಪನಾದ ಆ ಚೈತನ್ಯ, ಆ ಬ್ರಹ್ಮಕ್ಕ ಇವಾವು ಸಂಬಂಧ ಇಲ್ಲ. ಹೀಗೆ ಆರಯ್ಯೆ ಸತ್ವ ತಮೋ ಗುಣದಿಂದ ಮಿಶ್ರದಿಂದ ದೋರಂತೆ ತೋರಿ ಮೋಹಿಸುತ್ತಿರ್ಪು. ಇದು ನಾನೆಂಬ ಅಂತಂದು ಅಹಂಕಾರದಿಂದ ಮೆರಿತೀವಲ್ಲ, ಇವು ಎದರಿಂದ ಅಂತಂದ್ರೆ ಸತ್ವ ರಜ ರಜ ತಮೋ ಗುಣಗಳಿಂದ ನಾವು ಮೆರ್ಯಾಕತ್ತೀವಿ. ಆದ್ರೆ ಇವು ಯಾವ ಆತ್ಮನಿಗೆ ಸಂಬಂಧ ಇಲ್ಲ ಅಂತಂದು ಈ ರೀತಿಯಾದಂಥ ಜೀವಂಗೆ ತನುತ್ರಯ ನಿರೂಪಣೆ.